ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಅಕ್ಷರಗಣದ ಬಗ್ಗೆ ತಿಳ್ಕೊತಾ ಇದ್ವಿ. ಛಂದಸ್ಸಿನ ನಿಯಮಗಳಲ್ಲಿ ನಾಲ್ಕನೇ ವಿಧ ಆಗಿರುವಂತಹ ಗಣ, ಗಣದಲ್ಲಿ ಮೂರು ವಿಧಗಳು, ಒಂದು ಅಕ್ಷರಗಣ, ಎರಡು ಮಾತ್ರಾಗಣ, ಮೂರು ಅಂಶಗಣ. ಇದರಲ್ಲಿ ಅಕ್ಷರಗಣದ ಬಗ್ಗೆ ಈಗಾಗಲೇ ತಿಳ್ಕೊಂಡಿದ್ದೀವಿ. ಇವತ್ತು ಮಾತ್ರಾಗಣದ ಬಗ್ಗೆ ತಿಳ್ಕೊಳ್ಳೋಣ. ಮಾತ್ರಾಗಣ, ಮಾತ್ರೆ ಅಂದರೆ ಏನು ಅಂತ ಗೊತ್ತು, ಹಾಗೆ ಗಣ ಅಂದ್ರೂ ಗೊತ್ತಿದೆ. ಗಣ ಅಂತಂದರೆ ಗುಂಪು ಅಥವಾ ಸಮೂಹ ಅನ್ನೋ ಅರ್ಥ ಬರುತ್ತೆ. ಛಂದಸ್ಸಿನಲ್ಲಿ ಪದ್ಯದ ಪ್ರತಿ ಪಾದಕ್ಕೆ ಪ್ರಸ್ತಾರವನ್ನು ಹಾಕಿ ನಿರ್ದಿಷ್ಟ ಸಂಖ್ಯೆಗೆ ಅನುಸಾರವಾಗಿ ಅದು ಅಕ್ಷರಗಣ ಆಗಿರ್ಬೋದು ಅಥವಾ ಮಾತ್ರಾಗಣ ಆಗಿರ್ಬೋದು ಅಥವಾ ಅಂಶದ ಆಧಾರದ ಮೇಲೆ ಒಂದು ಗುಂಪನ್ನು ಮಾಡೋದಕ್ಕೆ ನಾವು ಗಣ ಅಂತ ಕರಿತೀವಿ. ಇದರಲ್ಲಿ ನಾವು ಈಗಾಗಲೇ ಅಕ್ಷರಗಣದ ಬಗ್ಗೆ ನೋಡ್ಕೊಂಡಿದ್ದೀವಿ. ಅಕ್ಷರಗಳನ್ನ ಗುಂಪು ಮಾಡೋದಕ್ಕೆ ನಾವು ಅಕ್ಷರಗಣ ಅಂತ ಕರೆದ್ವಿ. ಈಗ ಮಾತ್ರೆಯನ್ನು ಗುಂಪು ಮಾಡ್ತಿದ್ದೀವಲ್ಲ, ಅದಕ್ಕೋಸ್ಕರ ನಾವು ಮಾತ್ರಾಗಣವನ್ನು ಅಧ್ಯಯನ ಮಾಡಬೇಕಾಗುತ್ತೆ. ಇದನ್ನು ನಾವು ಗುಂಪು ಅಥವಾ ಸಮೂಹ ಅಂತ ಕರೆದ್ವಿ. ಗಣ ಈ ಥರ ಮಾತ್ರೆಗಳನ್ನು ಕೌಂಟ್ ಮಾಡಿಕೊಂಡು ನಾವು ಗುಂಪನ್ನು ಮಾಡೋದನ್ನು ಗಣ ಅಂತ ಕರಿತೀವಿ. ಇನ್ನು ಮಾತ್ರೆ ಅಂದರೆ ಉಚ್ಚರಿಸುವಂತಹ ಅಕ್ಷರಕ್ಕೆ ಬೇಕಾದಂತಹ ಕಾಲ ಅಥವಾ ಉಸಿರನ್ನು ನಾವು ಮಾತ್ರೆ ಅಂತ ಕರಿತೀವಿ. ಅದು ಒಂದು ಮಾತ್ರ ಕಾಲದಲ್ಲಿ ಇರ್ಬೋದು ಅಥವಾ ಎರಡು ಮಾತ್ರ ಕಾಲದಲ್ಲಿ ಅಥವಾ ಮೂರು ಮಾತ್ರ ಕಾಲದಲ್ಲಿಯೂ ಸಹ ಕೆಲವೊಂದು ಅಕ್ಷರಗಳನ್ನ ಉಚ್ಚಾರಣೆ ಮಾಡ್ತೀವಿ. ಇದನ್ನು ನಾವು ಮಾತ್ರೆ ಅಂತ ಕರಿತೀವಿ. ಅರ್ಥ ಆಗ್ತಿದೆ ಅಲ್ವಾ? ಇದು ಸಾಮಾನ್ಯ ಅರ್ಥ. ಮಾತ್ರೆ ಅಂದರೆ ಏನು, ಹಾಗೆ ಗಣ ಅಂದರೆ ಏನು ಅಂತ. ಗಣದಲ್ಲಿ ಎರಡನೇ ವಿಧ ಆಗಿರುವಂತಹ ಮಾತ್ರಾಗಣ. ಸಂಪೂರ್ಣವಾಗಿ ಮಾತ್ರಾಗಣ ಅಂದರೆ ಏನು ಅಂತ ಅಂದರೆ ನಿರ್ದಿಷ್ಟವಾದಂತಹ ಮಾತ್ರೆಗಳ ಸಮೂಹವನ್ನು ನಾವು ಮಾತ್ರಾಗಣ ಅಂತ ಕರಿಬೋದು. ಅಂದರೆ ಪದ್ಯದಲ್ಲಿರುವಂತಹ ಅಕ್ಷರಗಳು ಯಾವ ಮಾತ್ರೆಯಲ್ಲಿ ಉಚ್ಚಾರಣೆ ಆಗ್ತಾ ಇದ್ದಾವೆ, ಅದನ್ನು ಯಾವ ಪ್ರಕಾರವಾಗಿ ವಿಂಗಡಣೆ ಮಾಡ್ತಿದ್ವಿ ಅನ್ನೋದನ್ನು ಇದು ಹೇಳ್ತಾ ಇದೆ. ಇದರಲ್ಲಿ ಒಟ್ಟು ಮೂರು ರೀತಿಯಾಗಿ ಗಣಗಳನ್ನ ಮಾಡ್ಬೋದು. ಯಾವ ಪ್ರಕಾರವಾಗಿ ಅಂತಂದರೆ, ಮೊದಲನೇದು ಮೂರು ಮಾತ್ರೆಯ ಗಣಗಳಾಗಿ, ಎರಡನೇದು ನಾಲ್ಕು ಮಾತ್ರೆಯ ಗಣಗಳಾಗಿ, ಮೂರನೇದು ಐದು ಮಾತ್ರೆಯ ಗಣಗಳಾಗಿ. 3, 4, 5. ಟೋಟಲಿ ಪದ್ಯದ ಪ್ರತಿ ಪಾದದಲ್ಲಿ ಬರುವಂತಹ ಅಕ್ಷರಗಳನ್ನ ನಾವು 3, 4 ಅಥವಾ 5 ಮಾತ್ರೆಗಳ ಗುಂಪುಗಳ ಆಧಾರದ ಮೇಲೆ ವಿಭಾಗಿಸುವಂತಹ ಕ್ರಮಕ್ಕೆ ನಾವು ಮಾತ್ರಾಗಣ ಅಂತ ಕರಿತೀವಿ. ಮತ್ತೆ ಕನ್ಫ್ಯೂಸ್ ಆಗಬೇಡಿ, ಇದೇನಿದು ಅಕ್ಷರ ಅಂದ್ಬಿಟ್ರಲ್ಲ ಅಂತ. ಆ ಅಕ್ಷರಕ್ಕೆ ಕೊಡುವಂತಹ ಚಿಹ್ನೆಗಳ ಆಧಾರದ ಮೇಲೆ ಗುಂಪನ್ನು ಮಾಡೋದಲ್ವಾ? ಅಕ್ಷರಕ್ಕೆ ಲಘು ಬರ್ಬೋದು ಅಥವಾ ಗುರು ಬರ್ಬೋದು. ಆ ಮಾತ್ರೆಗಳ ಆಧಾರದ ಮೇಲೆ ನಾವು ಗುಂಪನ್ನು ಮಾಡ್ತೀವಿ, ಗಣ ವಿಂಗಡಣೆ ಮಾಡ್ತೀವಿ. ಹಾಗಾಗಿ ಇದನ್ನು ನಾವು ಮಾತ್ರಾಗಣ ಅಂತ ಕರಿತೀವಿ. ರೈಟ್, ನಮ್ಗೆ ಇವಾಗ ಮಾತ್ರಾಗಣ ಅಂದರೆ ಏನು ಅಂತ ಗೊತ್ತಾಯಿತು. ನಿರ್ದಿಷ್ಟವಾದಂತಹ ಮಾತ್ರೆಗಳು 3, 4 ಅಥವಾ 5 ಮಾತ್ರೆಗಳ ಗುಂಪುಗಳಾಗಿ ವಿಂಗಡಣೆ ಮಾಡೋದನ್ನು ನಾವು ಮಾತ್ರಾಗಣ ಅಂತ ಕರೆದ್ವಿ. ಈ ಮಾತ್ರಾಗಣವುಳ್ಳಂತಹ ಛಂದೋರೂಪಗಳು ಯಾವ್ಯಾವುದು ಅಂತ ಅಂದರೆ, ಕಂದ ಪದ್ಯದಲ್ಲಿ ನಾವು ಮಾತ್ರಾಗಣವನ್ನೇ ನೋಡ್ತೀವಿ. ಹಾಗೆ ಷಟ್ಪದಿಯಲ್ಲಿ ರಗಳೆಗಳು ಮತ್ತು ಹೊಸಗನ್ನಡದ ಕೆಲವೊಂದಿಷ್ಟು ಪ್ರಕಾರಗಳಲ್ಲೂ ಸಹ ನಾವು ಮಾತ್ರಾಗಣವನ್ನು ನೋಡ್ತೀವಿ. ಇದರಲ್ಲಿ ಸೂಕ್ಷ್ಮವಾದಂತಹ ಅಂಶ ಏನು ಅಂತಂದರೆ, ಇವುಗಳು ಮಾತ್ರಾಲಯದಿಂದ ಕೂಡಿರುತ್ತೆ, ಅಂದರೆ ಕಾಲಲಯದಿಂದ ಕೂಡಿರ್ತೈತೆ. ಪದ್ಯಗಳೆಲ್ಲ ಕಾಲಲಯದಿಂದಲೇ ಇರ್ತವೆ. ಸರಿ, ಈ ಮಾತ್ರಾಗಣದಲ್ಲಿ ಮೊದಲನೇ ಛಂದೋರೂಪ ಆಗಿರುವಂತಹ ಕಂದ ಪದ್ಯದ ಬಗ್ಗೆ ಇವತ್ತಿನ ದಿನ ತಿಳ್ಕೊಳ್ಳೋಣ. ಏನು ಕಂದ ಅಂತ ಅಂದರೆ, ಸಂಸ್ಕೃತದ ಆರ್ಯಗೀತಿ ಅನ್ನೋ ಛಂದೋರೂಪ ಪ್ರಾಕೃತದ ಮೂಲಕ ಕನ್ನಡದಲ್ಲಿ ಬಳಕೆಯಾಗಿದೆ. ಪ್ರಾಕೃತದಲ್ಲಿ ಇದನ್ನು ನಾವು ಸ್ಕಂದ ಅಂತ ಕರಿತೀವಿ. ಈ ಸ್ಕಂದ ಅಥವಾ ಸ್ಕಂದಕ ಅನ್ನೋ ಶಬ್ದನೇ ನಮ್ಮ ಕನ್ನಡದಲ್ಲಿ ಬಳಕೆಯಾಗ್ತಿರುವಂತಹ ಕಂದ ಪದ್ಯ, ಕಂದ ಅನ್ನೋ ಶಬ್ದದ ಹುಟ್ಟಿಗೆ ಕಾರಣ ಆಯಿತು ಅಂತ ಹೇಳ್ಬೋದು. ಈ ಕಂದ ಪದ್ಯಗಳು ಹಳಗನ್ನಡ ಸಾಹಿತ್ಯದ ಜೀವಾಳ ಅಂತಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ಕನ್ನಡ ಚಂಪು ಕೃತಿಗಳಲ್ಲಿ ಬಹು ಪ್ರಚಲಿತದಲ್ಲಿರುವಂತಹ ಒಂದು ಪದ್ಯ ಪ್ರಕಾರ ಯಾವುದು ಅಂದರೆ ಇದು ಕಂದ ಪದ್ಯ. ಚಂಪು ಕೃತಿ ಅಂತ ಏನು ನೋಡ್ತೀವಲ್ಲ, ಆ ಚಂಪು ಕಾವ್ಯಗಳಲ್ಲಿ ಮುಕ್ಕಾಲು ಪಾಲು ಕಂದ ಪದ್ಯಗಳು, ಇನ್ನು ಕಾಲು ಪಾಲು 6 ವೃತ್ತಗಳು ಹೇಳಿದ್ವಿ ಅಲ್ವಾ, ಖ್ಯಾತ ಕರ್ನಾಟಕ ವೃತ್ತಗಳು ಅದಿತ್ತು. ಇವುಗಳನ್ನೊಳಗೊಂಡಂತೆ ಚಂಪು ಕಾವ್ಯ ಅಂತ ಹೇಳ್ತಿದ್ರು. ಆ ಮಟ್ಟಿಗೆ ಕಂದ ಪದ್ಯ ಹೆಸರುವಾಸಿಯಾಗಿತ್ತು. ಉದಾಹರಣೆಗೆ ನಮ್ಮ ಕನ್ನಡದ ಆದಿಕವಿಯಾಗಿರುವಂತಹ ಪಂಪಕವಿ ಬರೆದಿರುವಂತಹ ಪಂಪ ಭಾರತ ಅನ್ನೋ ಕೃತಿನಲ್ಲಿ ಅರ್ಧದಷ್ಟು ಪದ್ಯಗಳು ಬರೀ ಕಂದ ಪದ್ಯಗಳೇ. ನೆಕ್ಸ್ಟ್ ರನ್ನ ಕವಿ ಬರೆದಿರುವಂತಹ ಅಜಿತ ತೀರ್ಥಂಕರ ಪುರಾಣ, ಪೊನ್ನ ಕವಿ ಬರೆದಿರುವಂತಹ ಶಾಂತಿನಾಥ ಪುರಾಣ, ಇದರಲ್ಲೆಲ್ಲ ಸಾಕಷ್ಟು ಕಂದ ಪದ್ಯಗಳನ್ನ ನಾವು ನೋಡ್ಬೋದು. ಹಾಗಾದರೆ ಸಂಪೂರ್ಣವಾಗಿ ಕಂದ ಪದ್ಯದಲ್ಲಿ ರಚನೆಯಾಗಿರುವಂತಹ ಕೃತಿ ಯಾವುದು ಅಂತಂದರೆ ಅದು ಸಹ ಹಳಗನ್ನಡ ಕಾಲಘಟ್ಟದಲ್ಲಿ ರಚನೆಯಾಗಿದೆ, ಜನ್ನ ಕವಿ ಬರೆದಿರುವಂತಹ ಯಶೋಧರ ಚರಿತೆ. ಇದ್ರ ಜೊತೆಗೆ ಕೇಶಿರಾಜ ಬರೆದಿರುವಂತಹ ಶಬ್ದಮಣಿ ದರ್ಪಣ, ಕವಿರಾಜ ಮಾರ್ಗ, ನಾಗವರ್ಮ ಬರೆದಿರುವಂತಹ ಛಂದೋಂಬುದಿ, ಕಾವ್ಯಾವಲೋಕನ, ಖಗೇಂದ್ರಮಣಿ ದರ್ಪಣ, ಹೀಗೆ ಇನ್ನೂ ಅನೇಕ ಕೃತಿಗಳು ಈ ಕಂದ ಪದ್ಯದಲ್ಲಿ ರಚನೆಯಾಗಿದ್ದಾವೆ. ಇದ್ರ ಬಗ್ಗೆ ಒಂದು ಲಿಸ್ಟ್ನ ಕೊನೆಯಲ್ಲಿ ಹಾಕ್ತೀನಿ, ಓಕೆನಾ? ಇಲ್ಲಿ ನೋಡಿ, ನಾಗವರ್ಮ ಬರೆದಿರುವಂತಹ ಛಂದೋಂಬುದಿಯಲ್ಲಿ ಅನೇಕ ಛಂದಸ್ಸಿನ ಬಗ್ಗೆ ಅವರು ವರ್ಣನೆ ಮಾಡಿದಾರಲ್ವಾ. ಆ ಛಂದಸ್ಸಿನಲ್ಲಿ ಕಂದ ಪದ್ಯದ ಬಗ್ಗೆನೂ ಹೇಳ್ಕೊಂಡಿದ್ದಾರೆ. ಏನಂತ ಹೇಳಿದ್ದಾರೆ, ಅದ್ರ ಹೆಸರು ಏನಂತ ಇತ್ತು ಅಂದರೆ ಕಂದ ಜಾತಿ ಅಥವಾ ಸ್ಕಂದ ಜಾತಿ ಅಂತ ಹೇಳ್ಕೊಂಡಿದ್ದಾರೆ. ಮಾತ್ರಾಗಣ ಛಂದಸ್ಸಿನಲ್ಲಿ ಗುರುತಿಸ್ಕೊಳ್ಳುವಂತಹ ಈ ಸ್ಕಂದ ಜಾತಿಯ ಲಕ್ಷಣವನ್ನು ನಾಗವರ್ಮ ಒಂದು ಪದ್ಯದ ಮೂಲಕ ಹೇಳ್ತಾರೆ. 12 ಮಾತ್ರೆ ಮೊದಲೊಳ್ ಸನ್ನುತರ್ಮಿವೆತ್ತು ಮಾತ್ರೆ ಎರಡನೇ ಎಡಿಯೋಳ್ ಇನ್ನಿರ್ಪುಪು ರೀಂ ತೆರದೀಂ ಭಿನ್ನಣ ಮೇಂ ಕಂದ ಲಕ್ಷಣಂ ಕಮಲಮುಖಿ. ಇದರರ್ಥ ಕಂದ ಪದ್ಯ ಅಂದರೆ 4 ಸಾಲಿನ ಪದ್ಯ. ಒಂದನೇ ಚರಣದಲ್ಲಿ 4 ಮಾತ್ರೆ 3 ಗಣ, ಹಾಗೆ ಎರಡನೇ ಚರಣದಲ್ಲಿ 4 ಮಾತ್ರೆಯ 5 ಗಣ ಬರ್ತೈತೆ. ಅದೇ ಥರದಲ್ಲಿ 3 4 ಚರಣದಲ್ಲೂ ಬರುತ್ತೆ ಅಂತ ಹೇಳ್ತಾರೆ. ಇದು ನಾಗವರ್ಮ ಹೇಳಿರುವಂಥದ್ದು. ನಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಇಲ್ಲಿ ಕಂದ ಪದ್ಯದ ಲಕ್ಷಣ ಅಂತ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಒಟ್ಟು 6 ಲಕ್ಷಣವನ್ನು ಇಲ್ಲಿ ಗುರುತಿಸ್ತೀವಿ. ಮೊದಲನೇದಾಗಿ ಕಂದ ಪದ್ಯ 4 ಸಾಲಿನ ಪದ್ಯ. ಇದ್ರ ಜೊತೆಗೆ ಇದು ಮಾತ್ರಾಗಣದ ಜಾತಿಗೆ ಸೇರಿದೆ ಅನ್ನೋದನ್ನು ಬರ್ಕೊಬೇಕು. ಹಾಗೆ ಮೊದಲೆರಡು ಸಾಲುಗಳು ಪೂರ್ವಾರ್ಧ ಅಂತ ಕರೆಸ್ಕೊಂಡ್ರೆ ನಂತರದ 2 ಸಾಲುಗಳನ್ನ ನಾವು ಉತ್ತರಾರ್ಧ ಅಂತ ಕರಿತೀವಿ. ಮೊದಲ 2 ಸಾಲುಗಳು ಪೂರ್ವಾರ್ಧ, ನಂತರದ 2 ಸಾಲುಗಳು ಉತ್ತರಾರ್ಧ. ನೆಕ್ಸ್ಟ್ ಎರಡನೇ ಪಾಯಿಂಟು, 1 ಮತ್ತು 3ನೇ ಚರಣದಲ್ಲಿ 4 ಮಾತ್ರೆಯ 3 ಗಣಗಳು ಬರ್ತವೆ. 2 ಮತ್ತು 4ನೇ ಚರಣದಲ್ಲಿ 4 ಮಾತ್ರೆಯ 5 ಗಣಗಳು ಬರ್ತವೆ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ಕಂದ ಪದ್ಯದಲ್ಲಿ ಒಟ್ಟು 16 ಗಣಗಳು ಬರಬೇಕು, ಹಾಗೆ 64 ಮಾತ್ರೆಗಳಿರಬೇಕು 4 ಸಾಲಿನ ಪದ್ಯದಲ್ಲಿ. ಇದಿಷ್ಟು ಅರ್ಥ ಆಯ್ತಲ್ವಾ? ಬೇಸಿಕ್ಕಾಗಿ ಇದು ನಮಗೆ ಗೊತ್ತಿರಲೇಬೇಕು ಇದ್ರ ಲಕ್ಷಣ. ನೆಕ್ಸ್ಟ್ ಐದನೇ ಪಾಯಿಂಟು, ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟು ಇವೆರಡು ಪಾಯಿಂಟು, ಇದನ್ನು ನಾವು ನೆನ್ಪಿಟ್ಕೊಳ್ಳೇಬೇಕು. ವಿಷಮ ಗಣಸ್ಥಾನದಲ್ಲಿ ಮಧ್ಯ ಗುರುವಿನ ಗಣ ಬರಬಾರ್ದು.
ವಿಷಮ ಅಂದರೆ ಬೆಸ ಸಂಖ್ಯೆ ಅಂತೀವಲ್ಲ, 1 3 5 7, ಈ ಗಣಸ್ಥಾನದಲ್ಲಿ ಜಗಣ ಅಥವಾ ಮಧ್ಯ ಗುರುವಿನ ಗಣ ಬರಬಾರ್ದು. ನೆಕ್ಸ್ಟ್ ಪಾಯಿಂಟು, ಆರನೇ ಗಣಸ್ಥಾನದಲ್ಲಿ ಮಧ್ಯ ಗುರುವಿರುವಂತಹ ಗಣ ಬರಬೇಕು ಅಥವಾ ಇರುವಂತಹ 4 ಮಾತ್ರೆಗಳು ಲಘುನೇ ಆಗಿರಬೇಕು. ಇಲ್ಲಿ ಮಧ್ಯ ಗುರು ಇರೋದಂದರೆ ಜಗಣ. ಆಗಲೇ ನೋಡಿದ್ವಿ ನಾವು 1 3 5 7ರಲ್ಲಿ ಜಗಣ ಬರಬಾರ್ದು, ಆದರೆ ಆರನೇ ಸ್ಥಾನದಲ್ಲಿ ಜಗಣ ಬರಬೇಕು ಅಥವಾ ಲಘುಗಳಿರಬೇಕು. ಸೇಮ್ ಇದೇ ಥರನೇ 14ನೇ ಗಣದಲ್ಲೂ ಸಹ ಸರ್ವ ಲಘು ಇರಬೇಕು ಅಥವಾ ಮಧ್ಯ ಗುರುವಿನ ಗಣ ಇರಬೇಕು. ಇದ್ರ ಜೊತೆಗೆ ಕಂದ ಪದ್ಯದ ಸಾಮಾನ್ಯ ನಿಯಮ ಆದಿಪ್ರಾಸ. ಇವಿಷ್ಟು ಕಂದ ಪದ್ಯದಲ್ಲಿ ಇರಲೇಬೇಕಾದಂತಹ ಸಾಮಾನ್ಯ ಲಕ್ಷಣಗಳು ಈ 6 ಪಾಯಿಂಟ್ಗಳು. ಈಗ ಒಂದು ಪದ್ಯದ ಮೂಲಕ ಈ ಎಲ್ಲ ಲಕ್ಷಣಗಳು ಇದಾವ ಅಂತ ನೋಡೋಣವಾ? ಆಗಲೇ ಹೇಳಿದ್ನಲ್ಲ, ಪಂಪ ಭಾರತದಲ್ಲಿ ಹಾಗೆ ಜನ್ನಕವಿ ಬರೆದಿರುವಂತಹ ಯಶೋಧರ ಚರಿತೆ ಮತ್ತು ಕವಿರಾಜ ಮಾರ್ಗ, ಇದರಲ್ಲೆಲ್ಲ ಕಂದ ಪದ್ಯಗಳಿದ್ದಾವೆ ಅಂತ. ಅದೇ ಪದ್ಯಗಳನ್ನ ಉದಾಹರಣೆ ತಗೊಳ್ಳೋಣ. ಮೊದಲನೇದಾಗಿ ಪಂಪ ಭಾರತದಲ್ಲಿ ಇರುವಂಥದ್ದು. ದುರ್ಯೋಧನ್ಗೆ ಪಾಂಡವರ ಜೊತೆ ಸಂಧಾನ ಮಾಡ್ಕೊಂತ ಹೇಳಬೇಕಾದ್ರೆ ದುರ್ಯೋಧನ ಹೇಳುವಂಥ ಮಾತು ಈ ಪದ್ಯ. ನೆಲಕ್ಕಿರುವೆನೆಂದು ಬಗೆದಿರೆ ಛಲಕ್ಕಿರುವೆಂ, ಪಾಂಡು ಸುತರೊಳಿ ನೆಲನಿದು ಪಾಳ್ನೆಲವು ಎನಗೆ, ದಿನಪಸುತನ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪೆನೆ. ಈ ಪದ್ಯಕ್ಕೆ ಕಂದ ಪದ್ಯದ ಲಕ್ಷಣಗಳೆಲ್ಲ ಸೂಟ್ ಆಗ್ತಿದಾವ ನೋಡ್ಕೊಂಬರೋಣ, ಓಕೆನಾ? ಮೊದಲನೇದಾಗಿ 4 ಸಾಲಿನ ಪದ್ಯ, ಹಾಗೆ ಮೊದಲ 2 ಸಾಲನ ನಾವು ಪೂರ್ವಾರ್ಧ, ನಂತರದ 2 ಸಾಲನ ಉತ್ತರಾರ್ಧ ಅಂತ ಅನ್ಕೊಬೇಕು. ಇದೆ ಅಲ್ವಾ, 4 ಸಾಲಿದೆ. ಹಾಗೆ ಮೊದಲ 2 ಸಾಲುಗಳು ಪೂರ್ವಾರ್ಧ, ನಂತರದ 2 ಸಾಲು ಉತ್ತರಾರ್ಧ. ನೆಕ್ಸ್ಟ್ ನೋಡಿ, ಕಂದ ಪದ್ಯ ಅಂದ್ರೇ 4 ಮಾತ್ರೆಗಳು ಬರಬೇಕು. ಅದೆಷ್ಟೇ ಗಣಗಳಾಗಲಿ, 3 ಆಗಲಿ, 4 ಆಗಲಿ, 5 ಆಗಲಿ, 4 ಮಾತ್ರೆಯ ಗಣಗಳೇ ಬರಬೇಕು ಕಂದ ಪದ್ಯದಲ್ಲಿ. ಮೊದಲಿಗೆ ನಾವಿವಾಗ ಈ ಪದ್ಯಕ್ಕೆ ಪ್ರಸ್ತಾರವನ್ನು ಹಾಕ್ಕೊಂಬಿಡೋಣ, ಓಕೆನಾ? ನೆಲ, ನೇ ಅಂತ ಅಂದರೆ ಇದು ಹ್ರಸ್ವ ಸ್ವರದಿಂದ ಕೂಡಿರುವಂತಹ ವ್ಯಂಜನಾಕ್ಷರ, ಲಘು ಆಗುತ್ತೆ. ಲಾಗೆ ಲಘು, ಕೀಗೂ ಲಘು, ರೀಗೂ ಲಘು. ನೆಕ್ಸ್ಟ್ ವೇಗು ಲಘು, ನೆಮ್ ಬಿಂದು ಸಮೇತ ಅಕ್ಷರ ಗುರು ಆಗುತ್ತೆ, ದೂಗು ಲಘು. ಇನ್ನು ಬಗೆದಿರೆ ಲಘು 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 ಲಘು. ಎರಡನೇ ಸಾಲು ನೋಡಿ, ಛಲ ಕಿರಿವೆಂ, ಇಲ್ಲಿ ನಾನು ಒಂದೇ ಛ ಬರೆದಿದ್ದೀನಿ, ಅದು ಎರಡನೇ ಛ ಬರ್ಕೊಂಡ್ರು ಅದು ಲಘುನೇ ಆಗುತ್ತೆ. ನೆಕ್ಸ್ಟು ಲಾ ಲಘು, ಕಿ ಲಘು, ರಿ ಲಘು, ಬಿಂದು ಸಮೇತ ಅಕ್ಷರ ಗುರು. ಪಾಂಡು ಪದೀರ್ಘ ಪಾ 0 ಗುರು ಆಗುತ್ತೆ, ಡೂಗೆ ಲಘು. ನೆಕ್ಸ್ಟು ಸುತರೊಳಿ, ಸು ಅಂತಂದರೆ ಲಘು, ತ ಲಘು, ರೋ ಲಘು, ಳೀ ಲಕುಂಬಿಡಿ ಳೀ ಇದೆಯಲ್ವಾ, ಇದಕ್ಕೆ ಗುರು. ನೆಲನಿದು, ನೆಲನಿದು ಸಂಪೂರ್ಣವಾಗಿ 4 ಅಕ್ಷರ ಲಘು ಆಗುತ್ತೆ. ಪಾಳ್, ಇಲ್ಲಿ ಪಾಳ್ ಪದೀರ್ಘ ಪಾ, ಇದು ಆಲ್ರೆಡಿ ಗುರು ಅಂತ ಗೊತ್ತಾಯಿತು. ಇಲ್ಲಿ ಳು ಅರ್ಧ ವ್ಯಂಜನ ಅಲ್ವಾ, ಹಾಗಾಗಿ ಸಹ ವ್ಯಂಜನ ಸೇರಿಸ್ಕೊಂಡು ಎರಡಕ್ಕೂ ಸೇರಿಸಿ ಗುರು ಅಂತ ಹಾಕ್ಕೊಬೇಕು. ನೆಕ್ಸ್ಟ್ ಮೂರನೇ ಸಾಲು ನೆಲಂ, ನೇ ಅಂತಂದರೆ ಲಘು ಆಗುತ್ತೆ, ಲಂ ಬಿಂದು ಸಮೇತ ಅಕ್ಷರ ಗುರು. ಎನಗೆ 3 ಅಕ್ಷರ ಲಘು ಆಗುತ್ತೆ, ದಿನಪ 3 ಅಕ್ಷರ ಲಘು ಆಗುತ್ತೆ, ಸುತನ ಈ 3 ಅಕ್ಷರ ಲಘು ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಸಾಲು ನೋಡಿ, ಕೊಲಿಸಿದ ನೆಲನೊಡನೆ, ಇಲ್ಲಿ ಹ್ರಸ್ವ ಸ್ವರದಿಂದ ಕೂಡಿದಂತಹ ವ್ಯಂಜನಾಕ್ಷರ ಇಷ್ಟು ಪದ ಕೊಲಿಸಿದ ನೆಲನೊಡನೆ ಸಂಪೂರ್ಣವಾಗಿ ಲಘು ಲಘು ಆಗುತ್ತೆ, ಎಲ್ಲವನ್ನ ಲಘು ಲಘು ಅಂತ ಹಾಕ್ಕೊಬೇಕು. ನೆಕ್ಸ್ಟ್ ಮತ್ತೆ ಮಾಗೆ ಇಲ್ಲಿ ನಾವು ಗುರು ಹಾಕ್ಕೊಬೇಕು. ಯಾಕೆ ಹೇಳಿ, ಅದರ ಮುಂದಿನ ಅಕ್ಷರ ತೇಗೆ ತಾವತ್ತಿದೆ ಅಲ್ವಾ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಈ ಒತ್ತಕ್ಷರ ಇರುವಂಥ ಅಕ್ಷರ ಲಘು ಆಗುತ್ತೆ.
ಹಾಗಾಗಿ ಮತ್ತೆ ಅಂದರೆ ಈ ಮಾಗೆ ಗುರು ಹಾಕ್ಕೊಬೇಕು, ತೇಗೆ ಲಘು. ಪುದು ವಾಳ್ದೆಪೆನೆ, ಪು ಪೂಗೆ ಲಘು, ದೂಗೆ ಲಘು, ವದೀರ್ಘ ವಾ ಇದೆ, ಇದು ಗುರು ಅಂತ ಆಗುತ್ತೆ ಆಲ್ರೆಡಿ. ಆದರೆ ಮುಂದೆ ಒತ್ತಕ್ಷರ ಇದೆ ಅಲ್ವಾ, ಳೆಗೆ ದಾ ಒತ್ತಕ್ಷರ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ. ಅದಕ್ಕೋಸ್ಕರ ವಾಗೆ ಎರಡು ಕಾರಣದಿಂದ ನಾವು ಗುರು ಅಂತ ಹಾಕ್ಕೊಬೇಕು. ಇಲ್ಲಿ ಳೇಗೆ ಲಘು, ಪೇಗೆ ಲಘು, ನೇ, ಈ ನೇಗೆ ಗುರು ಅಂತ ಹಾಕ್ಕೊಬೇಕು. ಈಗ ಪ್ರಸ್ತಾರ ಹಾಕಿದ್ದಾಯಿತು. ಕಂದ ಪದ್ಯದ ಪ್ರಕಾರ 4 ಮಾತ್ರೆಯ ಗಣಗಳಾಗಿ ವಿಂಗಡಣೆ ಮಾಡ್ಕೊಬೇಕು. ಲಕ್ಷಣದಲ್ಲಿ ಎರಡನೇ ಲಕ್ಷಣ ಏನಿತ್ತು? 1 ಮತ್ತು 3ನೇ ಚರಣದಲ್ಲಿ 4 ಮಾತ್ರೆಯ 3 ಗಣಗಳು ಬರಬೇಕು ಅಂತ ಇತ್ತು. ಈಗ ಈ ಪದ್ಯ 4 ಸಾಲಿನ ಪದ್ಯ ಕರೆಕ್ಟಾಗಿದೆ. ಇದರಲ್ಲಿ 1 ಮತ್ತು 3ನೇ ಸಾಲಲ್ಲಿ ಅಥವಾ ಚರಣದಲ್ಲಿ 4 ಮಾತ್ರೆಯ 3 ಗಣಗಳು ಬರಬೇಕು. 3 3 ಗಣಗಳು ಇವೆರಡು ಸಾಲಲ್ಲಿ ಬರಬೇಕು. ನೋಡೋಣವಾ? ಮೊದಲನೇ ಸಾಲು ನೆಲ ಕಿರಿವೆನೆಂದು ಬಗೆದಿರೆ. ಇದರಲ್ಲಿ ನೆಲ ಕಿರಿ ಅನ್ನೋವರೆಗೂ 4 ಲಘು ಬಂದಿದೆ ಅಲ್ವಾ? 4 ಲಘು ಬಂದಿದೆ ಅಂತ ಅಂದರೆ ಇದು 4 ಮಾತ್ರೆಯ ಗಣ ಅಂತ ಆಯಿತು. ಇಲ್ಲಿಗೊಂದು ಗೀಟ ಹಾಕ್ಕೊಬೇಕು. ನೆಲ ಕಿರಿ ಅನ್ನೋದಕ್ಕೆ ಒಂದು ಗಣ ಆಯಿತು. ನೆಕ್ಸ್ಟು ವೆನೆಂದು, ವೇಗೆ ಲಘು ಹಾಕ್ಕೊಂಡಿದ್ದೀವಿ. ಇಲ್ಲಿ ಗುರು ಅಂತಂದರೆ ಇಲ್ಲಿ 2 ಮಾತ್ರೆಯ ಗಣ ಅಲ್ವಾ? ಈ 2 + 1, 1 ಮಾತ್ರೆಯ ಗಣ ಲಘು, 1 3 ಆಯಿತು. ನೆಕ್ಸ್ಟ್ ದು, ಅದು ಲಘು ಆಗಿದೆ, 4 ಮಾತ್ರೆ ಆಯ್ತಲ್ವಾ? ಇದು ಎರಡನೇ ಗಣ. ನೆಕ್ಸ್ಟು ಬಗೆದಿರೆ, ಇಲ್ಲಿ 4 ಲಘು ಬಂದಿದೆ, ಇದು ಒಂದು ಗಣ. ಒಟ್ಟು ಮೊದಲನೇ ಸಾಲಲ್ಲಿ 3 ಗಣಗಳು ಬಂದಿದ್ದಾವೆ. ಈಗ ಎರಡನೇ ಲಕ್ಷಣದಲ್ಲಿ 1ನೇ ಚರಣದಲ್ಲಿ 4 ಮಾತ್ರೆಯ ಗಣಗಳು ಸರಿಯಾಗಿದ್ದಾವೆ. ಇನ್ನು ಮೂರನೇ ಚರಣದಲ್ಲೂ ಚೆಕ್ ಮಾಡಬೇಕಲ್ವಾ? ನೆಲಂ ಎನಗೆ ದಿನಪಸುತನ ಅನ್ನೋದು ಮೂರನೇ ಸಾಲು. ಇದರಲ್ಲೂ ನಾವು 4 4 ಮಾತ್ರೆಗಳಾಗಿ 3 ಗಣಗಳನ್ನ ವಿಂಗಡಣೆ ಮಾಡ್ಕೊಬೇಕು. ನೆಲಂ ಎ, ಇಲ್ಲಿಗೆ 4 ಮಾತ್ರೆ ಆಗುತ್ತೆ ನೋಡಿ. ಒಂದು ಲಘು, ಒಂದು ಗುರು, ಒಂದು ಲಘು ಬಂದಿದೆ, 4 ಮಾತ್ರೆ ಆಯಿತು. ನೆಲಂ ಎಗೆ ಒಂದು ಗಿಟ್ ಹಾಕ್ಕೊಳ್ಳಿ. ನೆಕ್ಸ್ಟು ನಗೆ ದಿನ, ಇಲ್ಲಿ 4 ಲಘು ಬಂದಿದೆ ಅಲ್ವಾ, ಇದೊಂದು ಗಣ ಆಯಿತು. ನಗೆ ದಿನ ಅನ್ನೋದಕ್ಕೆ ಒಂದು ಗಿಟ್ ಹಾಕ್ಕೊಬೇಕು. ನೆಕ್ಸ್ಟು ಪಸುತನ, ಇದು 4 ಲಘು ಬಂದಿದೆ, ಹಾಗಾಗಿ ಇದೊಂದು ಗಣ ಆಯಿತು. ಇಲ್ಲೂ ಒಟ್ಟು 3 ಗಣಗಳು ಬಂತು. ಹಾಗಿದ್ರೆ ಎರಡನೇ ಲಕ್ಷಣ ಸರಿ ಅಲ್ವಾ, ಕರೆಕ್ಟಾಗಿ ಬಂದಿದೆ ಅಲ್ವಾ? ಮೂರನೇ ಲಕ್ಷಣ ನೋಡಿ, 2 ಮತ್ತು 4ನೇ ಚರಣದಲ್ಲಿ 4 ಮಾತ್ರೆಯ 5 ಗಣಗಳು ಬರಬೇಕು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ 2 ಮತ್ತು 4ನೇ ಚರಣ ಯಾವುದು? ಛಲಕಿರಿವೆನೆಂ ಪಾಂಡು ಸುತರೊಳಿ ನೆಲನಿದು ಪಾಳ್, ಇದು ಎರಡನೇ ಸಾಲು. ಈಗ ಈ ಸಾಲಿಗೆ 4 ಮಾತ್ರೆಗಳಾಗಿ 5 ಗಣವನ್ನು ವಿಂಗಡಣೆ ಮಾಡ್ಕೊಬೇಕು. ಛಲಕಿರಿ, ಇಲ್ಲಿಗೆ 4 ಮಾತ್ರೆ ಬಂತಲ್ವಾ, 4 ಲಘು ಇದೆ, 4 ಮಾತ್ರೆ ಅಂತ ಆಯಿತು. ಇಲ್ಲಿಗೊಂದು ಗಿಟ ಹಾಕೊಳ್ಳಿ ಛಲಕಿರಿಗೆ. ನೆಕ್ಸ್ಟು ವೆಮ್ ಪಾಮ್, ಇವೆರಡು ಗುರು ಗುರು ಅಂತ ಇದೆ. ಗುರು ಗುರು ಅಂತಂದರೆ ಇದು 4 ಮಾತ್ರೆಯ ಗಣ. ಗುರು ಅಂದರೆ 2 ಮಾತ್ರೆ ಅಂತ ಅರ್ಥ ಅಲ್ವಾ? 2 ಗುರು ಬಂದಿದೆ ಅಂದರೆ 4 ಮಾತ್ರೆ ಅಂತ ಆಯಿತು. ವೆಮ್ ಪಾಮ್ಗೆ ಒಂದು ಗೀಟ್ ಹಾಕ್ಕೊಳ್ಳಿ, ಎರಡನೇ ಗಣ ಆಯಿತು. ನೆಕ್ಸ್ಟು do ಸುತರು, ಇಲ್ಲಿ 4 ಲಘು ಬಂದಿದೆ, 4 ಮಾತ್ರೆಯ ಗಣ ಅಂತ ಆಯಿತು. 4 ಲಘು ಅಂತಂದರೆ ಅಲ್ವಾ, ಇದು ಮೂರನೇ ಗಣ. ನೆಕ್ಸ್ಟು ಳಿ, ಇಲ್ಲೊಂದು ಗುರು ಬಂದಿದೆ. ನೆಕ್ಸ್ಟು ನೆಲ, 2 ಲಘು, ಒಂದು ಗುರು 2 ಲಘು ಅಂದರೆ ಇಲ್ಲೂ ಸಹ 4 ಮಾತ್ರೆಯ ಗಣ ಆಯಿತು, ನಾಲ್ಕನೇ ಗಣ ಇದು. ನೆಕ್ಸ್ಟು ನಿದು ಪಾಳ್, ನಿದು ಅನ್ನೋದು ಲಘು ಲಘು, ಪಾಳ್ ಒಂದು ಗುರು, ಒಂದು ಗುರು ಅಂತಂದರೆ ಅದು 2 ಮಾತ್ರೆಗೆ ಸಮಾನ ಅಂತ ಹೇಳಿದೆ ಅಲ್ವಾ? ಹಾಗಾಗಿ ಇಲ್ಲಿ ಒಟ್ಟು 4 ಮಾತ್ರೆಗಳು ಬಂದಿದ್ದಾವೆ, 5 ಗಣಗಳಾಯ್ತಲ್ವಾ?
ನೆಕ್ಸ್ಟು ನಾಲ್ಕನೇ ಚರಣದಲ್ಲೂ ಸಹ ಇದೇ ಥರ ಬರಬೇಕು, 4 ಮಾತ್ರೆ 5 ಗಣಗಳು ಬರಬೇಕು. ಕೊನೆ ಸಾಲು ನೋಡಿ, ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದೆಪೆನೆ, ಇದು ನಾಲ್ಕನೇ ಸಾಲಲ್ವಾ. ಕೊಲಿಸಿದ, ಇಲ್ಲಿ 4 ಲಘುಗಳು ಬಂದಿದ್ದಾವೆ, ಇದೊಂದು ಗಣ ಆಯಿತು. ನೆಕ್ಸ್ಟ್ ನೆಲ ನೊಡ, ಇಲ್ಲೂ ಸಹ 4 ಲಘುಗಳು ಬಂದಿದ್ದಾವೆ, 4 ಮಾತ್ರೆಯ ಮತ್ತೊಂದು ಗಣ ಆಯಿತು. ನೆಕ್ಸ್ಟು ನೆ ಮತ್ತೆ, ನೆ ಅನ್ನೋದಕ್ಕೆ ಲಘು ಮತ್ತೆ ಗುರು ಲಘು ಅಂತ ಆಯ್ತಲ್ವಾ, ಇಲ್ಲೂ ಸಹ 4 ಮಾತ್ರೆಗಳು ಬಂದಿದ್ದಾವೆ ಇಲ್ಲಿ, ಇದೊಂದು ಗಣ, ಮೂರನೇ ಗಣ ಆಯಿತು. ನೆಕ್ಸ್ಟು ಪುದುವಾ, ಪುದುವಾಗೆ ಒಂದು ಗಿಟ ಹಾಕೊಳ್ಳಿ, ಯಾಕಂದರೆ ಇಲ್ಲಿ 2 ಲಘು 1 ಗುರು ಬಂದಿದೆ, 4 ಮಾತ್ರೆಯ ಮತ್ತೊಂದು ಗಣ, ನಾಲ್ಕನೇ ಗಣ ಆಯಿತು. ನೆಕ್ಸ್ಟ್ ಎಳೆದೆಪೆನೆ, ಈ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಆಲ್ರೆಡಿ ನಾವು ಗುರು ಕೊಟ್ಟಿದ್ದೀವಿ, ಇಲ್ಲಿ ಲಘು ಬಂದಿದೆ. ಇವಾಗ ಳೇಗೆ, ಳೇಗೆ ಲಘು, ಪೇಗೆ ಲಘು, ನೇಗೆ ಗುರು, ಇಲ್ಲೂ ಸಹ 4 ಮಾತ್ರೆಯ ಮತ್ತೊಂದು ಗಣ, ಐದನೇ ಗಣ ಆಗಿ ಬಂತು. ಮೂರನೆಯ ಲಕ್ಷಣನೂ ಸರಿಯಾಗಿದೆ. 2 ಮತ್ತು 4ನೇ ಚರಣದಲ್ಲಿ 4 ಮಾತ್ರೆಯ 5 5 ಗಣಗಳು ಬಂದಿದ್ದಾವೆ. ಈಗ ಈ 4 ಸಾಲಿನ ಎಲ್ಲ ಗಣಗಳನ್ನ ಕೌಂಟ್ ಮಾಡಿ, ಒಟ್ಟು 16 ಗಣಗಳಿದಾವಲ್ವ. ಹಾಗೆ ಮಾತ್ರೆಗಳನ್ನು ಕೌಂಟ್ ಮಾಡ್ಕೊಳ್ಳಿ. ಪೂರ್ವಾರ್ಧದಲ್ಲಿ ಮೊದಲನೇ ಸಾಲಲ್ಲಿ 4 ಮಾತ್ರೆಯ 3 ಗಣಗಳು 12 ಮಾತ್ರೆ ಆಯಿತು. ಎರಡನೇ ಸಾಲಲ್ಲಿ 4 ಮಾತ್ರೆಯ 5 ಗಣಗಳು, 4 5 20, 20 ಮಾತ್ರೆ ಆಯಿತು. ಮೂರನೇ ಸಾಲಲ್ಲೂ ಸಹ 4 ಮಾತ್ರೆಯ 3 ಗಣಗಳು 12 ಮಾತ್ರೆ. ನಾಲ್ಕನೇ ಸಾಲಲ್ಲಿ 4 ಮಾತ್ರೆಯ 5 ಗಣಗಳು, 4 5 20, 20 ಮಾತ್ರೆ, ಟೋಟಲ್ಲು 64 ಮಾತ್ರೆಗಳು ಬಂತು. ಈ ಲಕ್ಷಣನೂ ಸರಿಯಾಗಿದೆ. ಇನ್ನು ವಿಷಮ ಗಣಸ್ಥಾನದಲ್ಲಿ ಮಧ್ಯ ಗುರುವಿನ ಗಣ ಬರಬಾರ್ದು ಅಂತ ಹೇಳಿದ್ದಾರೆ. ವಿಷಮ ಗಣಸ್ಥಾನಗಳು ಯಾವ್ಯಾವುದು? 1, 3, 5, 7. ಇಲ್ಲಿ ಮೊದಲನೇ ಗಣ ನೋಡಿ, ನೆಲ ಕಿರಿ, ಇದಲ್ವಾ ಮೊದಲನೇ ಗಣ. ಸರ್ವ ಲಘುಗಳು ಬಂದಿದ್ದಾವೆ, ಇಲ್ಲಿ ಯಾವುದೇ ಜಗಣ ಬಂದಿಲ್ಲ ಅಥವಾ ಮಧ್ಯ ಗುರುವಿನ ಗಣ ಬಂದಿಲ್ಲ, ಸರಿಯಾಗಿದೆ. ನೆಕ್ಸ್ಟ್ ಮೂರನೇ ಗಣ ನೋಡಿ, ಬಗೆದಿರೆ, ಇಲ್ಲೂ ಸಹ ಸರ್ವ ಲಘುಗಳೇ ಬಂದಿದ್ದಾವೆ, ಮೂರನೇದು ಕರೆಕ್ಟಾಗಿದೆ. ಇನ್ನು ಐದನೇ ಗಣ, ಐದನೇ ಗಣ ಯಾವುದು ಇಲ್ಲಿ? ವೇಮ್ ಪಾಮ್, ಇದು ಐದನೇ ಗಣ ಅಲ್ವಾ. ಇಲ್ಲಿ ಜಗಣ ಬಂದಿದೆಯಾ? ಇಲ್ಲ, ಎರಡೂ ಗುರುಗಳೇ ಬಂದಿದ್ದಾವೆ, ಇದು ಕರೆಕ್ಟಾಗಿದೆ. ನೆಕ್ಸ್ಟು ಏಳನೇ ಗಣದಲ್ಲಿ ಜಗಣ ಬರಬಾರ್ದು ಅಥವಾ ಮಧ್ಯ ಗುರುವಿನ ಗಣ ಬರಬಾರ್ದು. ಯಾವುದು ಏಳನೇ ಗಣ? ಐದಾದಮೇಲೆ 6 7, ಲೀ ನೆಲ, ಇದು ಏಳನೇ ಗಣ ಆಗುತ್ತೆ. ಇಲ್ಲಿ ಮಧ್ಯ ಗುರುವಿನ ಗಣ ಬಂದಿದೆಯಾ? ಇಲ್ಲ, ಇಲ್ಲಿ ಆರಂಭದಲ್ಲೇ ಗುರು ಬಂದಿದೆ, ಹಾಗಾಗಿ ಇದು ಸಹ ಕರೆಕ್ಟಾಗಿದೆ. ಹಾಗಿದ್ರೆ ಕಂದ ಪದ್ಯದಲ್ಲಿ ಜಗಣ ಬರಬಾರ್ದಾ ಅಂತಂದರೆ ಜಗಣ ಬರಬೇಕು. ಎಲ್ಲಿ ಬರಬೇಕು? ಆರನೇ ಗಣಸ್ಥಾನದಲ್ಲಿ ಜಗಣ ಬರಬೇಕು ಅಥವಾ ಸರ್ವ ಲಘುಗಳು ಬರಬೇಕು. ಬಂದಿದೆಯಾ ನೋಡೋಣವಾ. ಇಲ್ಲಿ ಆರನೇ ಗಣ ಯಾವುದು ಅಂದರೆ ಡು ಸುತರೋ ಅಂತ ಇದೆಯಲ್ಲ, ಇದು ಆರನೇ ಗಣ ಆಗುತ್ತೆ. ಇದು ಸರ್ವ ಲಘುಗಳಿಂದ ಕೂಡಿದೆ, ಹಾಗಾದರೆ ಇದು ಸರಿನೇ, ಯಾಕಂದರೆ ಆರನೇ ಗಣ ಯಾವಾಗಲೂ ಸರ್ವ ಲಘು ಇರಬೇಕು ಅಥವಾ ಮಧ್ಯ ಗುರುವಿನ ಗಣ ಬರಬೇಕು. ಇಲ್ಲಿ ಸರ್ವ ಲಘುವಿನಿಂದ ಕೂಡಿರುವಂತಹ ಒಂದು ಪದ್ಯವನ್ನು ನೋಡ್ಕೊಂಡ್ವಿ. ಇನ್ನು ವಿಷಮ ಗಣ ಇರೋದನ್ನು ಸಹ ತೋರಿಸ್ತೀನಿ ನೆಕ್ಸ್ಟ್, ಓಕೆನಾ. ಇಲ್ಲಿ ಪೂರ್ವಾರ್ಧ ಯಾವೆಲ್ಲ ಲಕ್ಷಣವನ್ನು ಹೊಂದಿರುತ್ತೋ ಅದೇ ಥರದ ಲಕ್ಷಣವನ್ನು ಉತ್ತರಾರ್ಧ ಕೂಡ ಹೊಂದಿರುತ್ತೆ. ಎಲ್ಲಿ ಜಗಣ ಬರಬೇಕು, ಎಲ್ಲಿ ಬರಬಾರ್ದು, ಅಲ್ಲಿ ಯಾವ ಥರ ನೋಡಿದ್ವೋ ಇಲ್ಲೂ ಅದೇ ಥರನೇ ಬರುತ್ತೆ. ನೋಡಿ, ಅಲ್ಲಿ ನಾವು ಸರ್ವ ಲಘುಗಳಿಂದ ಕೂಡಿದಂತಹ ಒಂದು ಗಣವನ್ನು ನೋಡಿದ್ವಿ ಆರನೇ ಗಣದಲ್ಲಿ. ಆದರೆ ಉತ್ತರಾರ್ಧದಲ್ಲಿ ಆರನೇ ಗಣ ನೋಡಿ, ನೇ ಮತ್ತೆ ಅನ್ನೋದು ಆರನೇ ಗಣ ಆಗುತ್ತೆ. ಇದು ಯಾವ ಥರ ಇದೆ? ಜಗಣದಿಂದ ಕೂಡಿದೆ, ಮಧ್ಯ ಗುರುವಿನ ಗಣ ಅಲ್ವಾ ಇದು.
ಲಕ್ಷಣದಲ್ಲಿದೆ ನೋಡಿ, 6ನೇ ಗಣ ಅಥವಾ 14ನೇ ಗಣ ಸರ್ವ ಲಘು ಇರಬೇಕು ಅಥವಾ ಮಧ್ಯ ಗುರುವಿನ ಗಣದಿಂದಲೇ ಕೂಡಿರಬೇಕು ಅಂತ ಹೇಳಿದ್ದಾರೆ. ಈ ಪದ್ಯದಲ್ಲಿ ಇದೆ ಅಲ್ವಾ, ಒಂದು ಸರ್ವ ಲಘುವಿಂದನೂ ಇದೆ, ಇನ್ನೊಂದು ಮಧ್ಯ ಗುರುವಿನ ಗಣದಿಂದಲೂ ಕೂಡಿದೆ. ಒಟ್ಟಾರೆಯಾಗಿ ಈ ಲಕ್ಷಣವನ್ನು ಇದಕ್ಕೆ ಅಪ್ಲೈ ಮಾಡಿಕೊಂಡ್ರೆ ಸಂಪೂರ್ಣವಾಗಿ ಇದು ಕಂದ ಪದ್ಯದಲ್ಲಿ ರಚನೆಯಾಗಿರುವಂತಹ ಪದ್ಯ ಅಂತ ಹೇಳ್ಬೋದು. ಪೂರ್ವಾರ್ಧದಲ್ಲಿ 32 ಮಾತ್ರೆಗಳು, ಉತ್ತರಾರ್ಧದಲ್ಲಿ 32 ಮಾತ್ರೆಗಳು, ಒಟ್ಟು 64 ಮಾತ್ರೆಗಳಿಂದ ಕೂಡಿರೋದೇ ಕಂದ ಪದ್ಯ. ಅರ್ಥ ಆಗಿದೆ ಅಲ್ವಾ? ಇಲ್ಲಿ ಇನ್ನೂ ಒಂದು ಪದ್ಯ ಕೊಟ್ಟಿದ್ದೀನಿ ನೋಡಿ, ಕವಿರಾಜ ಮಾರ್ಗದ್ದು. ಕಾವೇರಿಯಿಂದಮ ಗೋದಾವರಿ ವರಮಿರ್ಪನಾಡದ ಕನ್ನಡದೊಳ್ ಭಾವಿಸಿದ ಜನಪದಂ ವಸುಧಾವಳೆಯ ವಿಲೀನ ವಿಷದ ವಿಷಯ ವಿಶೇಷಂ. ಇದು ಸಹ ಕಂದ ಪದ್ಯದಲ್ಲಿ ರಚನೆಯಾಗಿರುವಂತಹ ಒಂದು ಪದ್ಯ. ಇದಕ್ಕೆ ಆಲ್ರೆಡಿ ಪ್ರಸ್ತಾರ ಹಾಕಿದ್ದೀನಿ, ಗಣ ವಿಂಗಡಣೆ ಮಾಡೋಣವಾ? ಕಂದ ಪದ್ಯದಲ್ಲಿ 1 ಮತ್ತು 3ನೇ ಸಾಲಲ್ಲಿ 4 ಮಾತ್ರೆಯ 3 ಗಣಗಳು ಬರಬೇಕು. 2 ಮತ್ತು 4ನೇ ಸಾಲಲ್ಲಿ 4 ಮಾತ್ರೆಯ 5 ಗಣಗಳು ಬರಬೇಕು. ಮೊದಲನೇ ಸಾಲಲ್ಲಿ ಇವಾಗ 4 ಮಾತ್ರೆಯನ್ನು ಹುಡುಕಬೇಕು. ಕಾ ವೇ ಅನ್ನೋದು 4 ಮಾತ್ರೆ ಆಯ್ತಲ್ವಾ, ಗುರು ಗುರು ಅಂತ ಇದೆ, ಅಲ್ಲಿಗೊಂದು ಗೀಟ ಹಾಕೊಳ್ಳೋಣ. ನೆಕ್ಸ್ಟು ರಿ ಇಂದ, ಇದಿಷ್ಟು ಒಟ್ಟು 4 ಮಾತ್ರೆ ಆಗುತ್ತೆ. ರಿ ಇಂದ ಇಲ್ಲಿಗೊಂದು ಗಿಟ್ ಹಾಕೊಳ್ಳೋಣ. ನೆಕ್ಸ್ಟು ಮಾ ಗೋ, ಇದು 2 ಗುರು ಗುರು ಅಂತ ಬಂದಿದೆ, ಇಲ್ಲಿಗೊಂದು ಗಿಟ್ ಹಾಕೊಳ್ಳೋಣ. ಒಟ್ಟು 3 ಗಣಗಳಾಯಿತು ಮೊದಲನೇ ಸಾಲಲ್ಲಿ, 4 ಮಾತ್ರೆಯ 3 ಗಣಗಳು. ಎರಡನೇ ಸಾಲಲ್ಲಿ ದಾ ವರಿ, ಇದು ಒಂದು ಗುರು 2 ಲಘು ಬಂದಿದೆ ಅಲ್ವಾ, ಇದಕ್ಕೊಂದು ಗಣ ಆಯಿತು. ನೆಕ್ಸ್ಟು ವರಮಿರ್ಪ, ಈ ವರಮಿ ಅನ್ನೋದಕ್ಕೆ 4 ಮಾತ್ರೆಗಳಾಯಿತು, ಇಲ್ಲಿಗೊಂದು ಗಿಟ್ ಹಾಕೊಳ್ಳೋಣ. ಇನ್ನು ಅರ್ಪ ಲಘು, ನ ಗುರು, ಡ ಲಘು, 4 ಮಾತ್ರೆ ಆಯ್ತಲ್ವಾ, ಇಲ್ಲಿಗೊಂದು ಗಿಟ್ ಹಾಕೊಳ್ಳೋಣ. ನೆಕ್ಸ್ಟು the ಕನ್ನ, ಈ ದ ಕ ಇಲ್ಲಿಗೆ ಒಂದು ಗಿಟ್ ಹಾಕೊಳ್ಳೋಣ, ಯಾಕಂದರೆ 2 ಗುರು ಬಂದಿದೆ, ಗುರು ಅಂದರೆ 4 ಮಾತ್ರೆ ಆಯಿತು, ಇಲ್ಲಿಗೊಂದು ಗಿಟ್ ಹಾಕೊಳ್ಳೋಣ ಕ ಪಕ್ಕಕ್ಕೆ. ನೆಕ್ಸ್ಟು ನ ಡ ದೊಳ್, ಪೂರ್ತಿಯಾಗಿ 4 ಮಾತ್ರೆ ಬಂದಿದೆ ನೋಡಿ, 2 ಲಘು 1 ಗುರು, ಇಲ್ಲಿಗೊಂದು ಗಿಟ್ ಹಾಕೊಳ್ಳೋಣ. ಒಟ್ಟು ಇಲ್ಲಿ 5 ಗಣಗಳಾಯಿತು, 4 ಮಾತ್ರೆಯ 5 ಗಣಗಳು ಎರಡನೇ ಸಾಲಲ್ಲಿ. ನೆಕ್ಸ್ಟ್ ಮೂರನೇ ಸಾಲು 4 ಮಾತ್ರೆಯ 3 ಗಣಗಳು ಬರಬೇಕಲ್ವಾ, ಭಾವಿಸಿ ಇಲ್ಲಿಗೊಂದು ಗಿಟ್ ಹಾಕೊಳ್ಳೋಣ, 4 ಮಾತ್ರೆ ಬಂತು ಒಂದು ಗಣ. ನೆಕ್ಸ್ಟು the ಜನಪ, ಇಲ್ಲಿಗೆ 4 ಲಘು ಬಂದಿದೆ, ಹಾಗಾಗಿ ಇದೊಂದು ಗಣ, ಎರಡನೇ ಗಣ. ನೆಕ್ಸ್ಟು ದಮ್ ವಸು, ಇಲ್ಲಿ 4 ಮಾತ್ರೆಯ ಮತ್ತೊಂದು ಗಣ ಬಂತು, 3 ಗಣ ಆಯಿತು. ಮೂರನೇ ಸಾಲಲ್ಲಿ 4 ಮಾತ್ರೆಯ 3 ಗಣಗಳು. ಇನ್ನು ನಾಲ್ಕನೇ ಸಾಲನ್ನ ನೋಡ್ಬೇಕು ಇವಾಗ. ಧಾವಳ, ಈ ಧಾವಳ ಅನ್ನೋದು 4 ಮಾತ್ರೆಯ ಮತ್ತೊಂದು ಗಣ. ನೆಕ್ಸ್ಟು ಯ ವಿಲಿ, ಇಲ್ಲಿಗೆ 2 ಲಘು 1 ಗುರು ಬಂದಿದೆ, 4 ಮಾತ್ರೆ ಆಯಿತು, ಎರಡನೇ ಗಣ. ನೆಕ್ಸ್ಟು ನ ವಿಷದ, 4 ಲಘುಗಳು ಬಂದಿದ್ದಾವೆ, ಇದೊಂದು ಗಣ ಆಯಿತು, ಮೂರನೇ ಗಣ ಇದು. ನೆಕ್ಸ್ಟು ವಿಷಯ ವಿ, ಇದು 4 ಲಘು ಬಂದಿದೆ, ಇನ್ನೊಂದು ಗಣ ಆಯಿತು. ನೆಕ್ಸ್ಟು ಶೇ ಶಂ, 2 ಗುರು ಬಂದಿದೆ, ಇದೊಂದು ಗಣ, ಒಟ್ಟು 5 ಗಣ ಆಯಿತು. ನಾಲ್ಕನೇ ಚರಣದಲ್ಲಿ ಒಟ್ಟು 5 ಗಣಗಳು ಬಂದಿದ್ದಾವೆ. ಇಷ್ಟಾದ್ಮೇಲೆ ಏನು ಚೆಕ್ ಮಾಡ್ಕೊಬೇಕು ನಾವು? ವಿಷಮ ಗಣಸ್ಥಾನದಲ್ಲಿ ಮಧ್ಯ ಗುರುವಿನ ಗಣ ಬರಬಾರ್ದು ಅಂತ ಹೇಳಿದ್ದಾರೆ. ಮೊದಲನೇ ಗಣದಲ್ಲಿ ಬಂದಿದೆಯಾ? ಕಾವ್ಯ ಅನ್ನೋದು ಮೊದಲನೇ ಗಣ, ಇಲ್ಲಿ ಬಂದಿದೆಯಾ? ಇಲ್ಲಿ ಜಗಣ ಬಂದಿಲ್ಲ, ಇಲ್ಲಿ 2 ಗುರುಗಳಿದ್ದಾವೆ. ನೆಕ್ಸ್ಟ್ ಮೂರನೇ ಗಣದಲ್ಲಿ ನೋಡಬೇಕು, ಮಾಗು ಅನ್ನೋದು ಮೂರನೇ ಗಣ ಆಗುತ್ತೆ, ಇಲ್ಲೂ ಸಹ 2 ಗುರು ಇದ್ದಾವೆ, ಹಾಗಾಗಿ ಇದು ಕರೆಕ್ಟಾಗಿದೆ. 1 3. ಇವಾಗ ಐದನೇ ಗಣ, ಐದನೇ ಗಣ ಯಾವುದು ಇಲ್ಲಿ?
ವರಮಿ ಅನ್ನೋದು ಐದನೇ ಗಣ. ಇಲ್ಲಿ ಜಗಣ ಬಂದಿದೆಯಾ? ಬಂದಿಲ್ಲ. ಯಾಕಂದರೆ ಕೊನೆಯದಾಗಿ ಗುರು ಬಂದಿದೆ. ಅಕಸ್ಮಾತ್ ಮಧ್ಯ ಗುರು ಬಂದಿದ್ರೆ ಅದು ಜಗಣ ಆಗಿರೋದು. ಇಲ್ಲಿ ಜಗಣ ಆಗಿಲ್ಲ, ವರಮಿ ಅನ್ನೋದು ಸರಿಯಾಗಿದೆ. ನೆಕ್ಸ್ಟ್ ಏಳನೇ ಗಣ, ದ ಕ ಅನ್ನೋದು ಏಳನೇ ಗಣ. ಇಲ್ಲಿ ಬಂದಿದೆಯಾ? ಇಲ್ಲೂ ಸಹ ಬಂದಿಲ್ಲ ಜಗಣ. ಏನು ಬಂದಿದೆ ಇಲ್ಲಿ? ಎರಡು ಗುರು ಅಂತ ಬಂದಿದೆ. ಹಾಗಾಗಿ ಇಲ್ಲಿ ವಿಷಮ ಗಣಸ್ಥಾನದಲ್ಲಿ ಮಧ್ಯ ಗುರುವಿನ ಗಣ ಬಂದಿಲ್ಲ. ಹಾಗಿದ್ರೆ ಈ ಜಗಣ ಅಥವಾ ಮಧ್ಯ ಗುರುವಿನ ಗಣ ಎಲ್ಲಿ ಬರಬೇಕು? 6 ಅಥವಾ 14ನೇ ಗಣಸ್ಥಾನದಲ್ಲಿ ಸರ್ವ ಲಘು ಇರಬೇಕು ಅಥವಾ ಮಧ್ಯ ಗುರುವಿನ ಗಣ ಇರಬೇಕು ಅಂತ ಲಕ್ಷಣದಲ್ಲಿ ನೋಡಿದ್ವಿ. ಇವಾಗ ನೋಡೋಣವಾ? ಆರನೇ ಗಣಸ್ಥಾನ ಇಲ್ಲಿ ಅರ್ಪ ನಾಡ, ಇದು ಆರನೇ ಗಣಸ್ಥಾನ. ಇಲ್ಲಿ ಜಗಣ ಬರ್ತಾ ಇದೆ ನೋಡಿ. ಒಂದು ಲಘು, ಮಧ್ಯ ಗುರು, ಹಾಗೆ ಲಘು, ಮಧ್ಯ ಗುರುವಿನ ಗಣ ಬಂದಿದೆ ಅಲ್ವಾ, ಜಗಣ. ನೆಕ್ಸ್ಟ್ 14ನೇ ಗಣ ನೋಡ್ಬೇಕಿಲ್ಲಿ. 14ನೇ ಗಣ ಯಾವುದು ಇಲ್ಲಿ? ನ ವಿಷದ ಅನ್ನೋದು 14ನೇ ಗಣ. ಈ 14ನೇ ಗಣದಲ್ಲಿ ಸರ್ವ ಲಘುವಿಂದ ಕೂಡಿದೆ. ಟೋಟಲಿ ಇಲ್ಲೂ ಸಹ 16 ಗಣಗಳು, ಒಟ್ಟು 64 ಮಾತ್ರೆಗಳು. ಇನ್ನು ನೆಕ್ಸ್ಟ್ ಜನ್ನ ಬರೆದಿರುವಂತಹ ಯಶೋಧರ ಚರಿತೆ ಸಂಪೂರ್ಣವಾಗಿ ಕಂದ ಪದ್ಯದಲ್ಲಿ ರಚನೆಯಾಗಿರುವಂತಹ ಕೃತಿ ಅಂತ ಹೇಳಿದ್ದೆ. ಅದ್ರದ್ದು ಒಂದು ಪದ್ಯ ಕೊಡ್ತೀನಿ, ನೀವೇ ಅದಕ್ಕೆ ಪ್ರಸ್ತಾರವನ್ನು ಹಾಕಿ ಗಣವಿಂಗಡಣೆ ಮಾಡಿ. ಅಮೃತಮತಿಯೆತ್ತ ರೂಪಾಧಮ ನಷ್ಟಾವಂಕನೆತ್ತ ಚಿತ್ರಮ ಪಾತ್ರೆ ರಮತೆ ನಾರಿ ಎಂಬುದು ಸಮನಿಸಿದುದು ಬೆಂದ ಬಿದಿಗೆ ಕಣ್ಣಿಲ್ಲಕ್ಕುಂ. ನೋಡಿ, ಅಮೃತಮತಿ ನೂಣ್ದನಿಗೆ ಮನಸೋತು ಅವನನ್ನು ನೋಡ್ದಲೇ ಮನಸ್ಸನ್ನು ಪಸಾಯನ್ ದಾನ ಕೊಟ್ಬಿಡ್ತಾಳೆ. ಅಂದರೆ ಅವನಿಗೆ ಕೊಟ್ಬಿಡ್ತಾಳೆ. ಅವನು ಹೆಂಗಿದ್ದಾನೆ ಅಂತಲೇ ಗೊತ್ತಿಲ್ಲ. ಆದರೆ ದಾಸಿಯನ್ನು ಕಳಿಸ್ಬಿಟ್ಟು ಅವನು ಎಲ್ಲಿದ್ದಾನೆ ಹೆಂಗಿದ್ದಾನೆ ನೋಡ್ಕೊಂಡು ಬಾ ಅಂತ ಹೇಳಿದಾಗ ಆ ದಾಸಿಯ ಮನಸ್ಸಲ್ಲಿ ಈ ಒಂದು ಆಲೋಚನೆ ಓಡೋದು. ಆ ಅಮೃತಮತಿಯ ರೂಪ ಲಾವಣ್ಯ ಎಲ್ಲಿ, ಅವಳಿಗಿಂತ ಕೆಟ್ಟ ಕುರೂಪಿಯಾಗಿರುವಂತಹ ಈ ಅಷ್ಟಾವಂಕ ಎಲ್ಲಿ, ಆ ರೂಪ ಅಧಮ ಅಂತ ಹೇಳಿರೋದು ಅದಕ್ಕೋಸ್ಕರನೇ. ಅಷ್ಟಾವಂಕ ಅಷ್ಟೊಂದು ಕೆಟ್ಟದಾಗಿದ್ದ ಅವನು ಎಲ್ಲಿ, ಅಮೃತಮತಿ ಎಷ್ಟು ಚೆನ್ನಾಗಿದ್ದಾಳೋ ಅಷ್ಟೇ ಕುರೂಪಿಯಾಗಿದ್ದಾನೆ ಅಷ್ಟಾವಂಕ ಅನ್ನೋ ಮಾತಿನ ಅರ್ಥ ಇದು. ನೀವು ಈ ಪದ್ಯಕ್ಕೆ ಪ್ರಸ್ತಾರವನ್ನು ಹಾಕಿ ಗಣವಿಂಗಡಣೆ ಮಾಡಬೇಕು. ವಿಷಮ ಗಣಸ್ಥಾನದಲ್ಲಿ ಮಧ್ಯಗುರು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ 6 ಮತ್ತು 14ನೇ ಸ್ಥಾನದಲ್ಲಿ ಸರ್ವಲಘು ಬಂದಿರಬೇಕು ಮತ್ತು ಜಗಣ ಬರಬೇಕು. ಇದೆಲ್ಲ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇದು ಬೇಡ, ನಮಗೆ ಬೇರೆ ಇನ್ನೊಂದು ಪದ್ಯ ಬೇಕು ಅಂತಂದರೆ ಯಶೋಧರ ಚರಿತೆ ಸಂಪೂರ್ಣವಾಗಿ ಕಂದ ಪದ್ಯ ಇದೆ ಅಲ್ವಾ, ನಿಮ್ಗೆ ಇಷ್ಟ ಆಗಿರುವಂಥ ಪದ್ಯವನ್ನು ನೀವು ತಗೊಂಡು ಈ ಥರ ಪ್ರಸ್ತಾರ ಹಾಕಿ ಈ ಲಕ್ಷಣ ಎಲ್ಲ ನೀವು ಗುರುತಿಸ್ಕೊಬೋದು. ಓಕೆ, ಇವಿಷ್ಟು ಕಂದ ಪದ್ಯದ ಸಂಪೂರ್ಣವಾದಂಥ ಮಾಹಿತಿ. ಇದನ್ನು ಬಿಟ್ಟು ಇನ್ನು ಯಾವ್ಯಾವ ಅಂಶವನ್ನು ನಾವು ಕಂದ ಪದ್ಯದಲ್ಲಿ ಗುರುತಿಸ್ಬೋದು ಅಂತಂದರೆ ನೋಡಿ, ಕಂದ ಪದ್ಯ ಅನ್ನೋದು ಹಳಗನ್ನಡಕ್ಕೆ ಹೊಂದಿಕೊಂಡಿರುವಂತಹ ಒಂದು ಪ್ರಕಾರ ಅಂತಲೇ ಹೇಳ್ಬೋದು. ಯಾಕಂದರೆ ಆವಾಗ ಜಾಸ್ತಿನೇ ಇದನ್ನು ಬಳಕೆ ಮಾಡ್ಕೊತಾ ಇದ್ರು. ಆದರೆ ಹೊಸಗನ್ನಡದಲ್ಲಿ ಇದನ್ನು ರಚನೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಕಂದ ಪದ್ಯದಲ್ಲಿ ರಚನೆ ಆಗೋದು ಸ್ವಲ್ಪ ಕಷ್ಟ. ಯಾಕಂದರೆ ಆದಿಪ್ರಾಸದ ಜೊತೆಗೆ ಹಳಗನ್ನಡ ಸಾಹಿತ್ಯದಲ್ಲಿ ಶಾಸ್ತ್ರ ಗ್ರಂಥಗಳಲ್ಲಿ ವಿಶೇಷವಾಗಿ ಬಳಕೆಯಾಗಿರುವಂತಹ ಈ ಕಂದ ಪದ್ಯ ನಾನಾ ವಿಧವಾದಂತಹ ಗತಿ ವೈಚಿತ್ರ್ಯಗಳನ್ನು ಲೀಲಾಜಲವಾಗಿ ಹೊಮ್ಮಿಸುವಂತಹ ಶಕ್ತಿಯನ್ನು ಪಡ್ಕೊಂಡೈತೆ. ಮತ್ತು ಯಾವುದೇ ಥರದ ಸನ್ನಿವೇಶವನ್ನು ಕಣ್ಣಿಗೆ ಕಟ್ಟುವಂಥ ರೀತಿಯಲ್ಲಿ ರಸವತ್ತಾಗಿ ಅಲಂಕಾರಿಕವಾಗಿ ಚಿತ್ರಿಸುವಂಥ ಶಕ್ತಿ ಕಂದಪದ್ಯಕ್ಕಿದೆ ಅಂದರೆ ತಪ್ಪಾಗೋದಿಲ್ಲ. ಅದಕ್ಕೋಸ್ಕರನೇ ಹಳಗನ್ನಡ ಸಾಹಿತ್ಯದಲ್ಲಿ ಸಾಕಷ್ಟು ಕಂದಪದ್ಯಗಳ ರಚನೆಯಾಗಿದ್ದಾವೆ. ಇದಿಷ್ಟು ಕಂದಪದ್ಯದ ವಿಶೇಷತೆ ಅಂತ ಹೇಳ್ಬೋದು. ಇದನ್ನು ಬಿಟ್ಟು ಇನ್ನೂ ಯಾವ ಅಂಶವನ್ನು ನಾವು ಗಮನಿಸ್ಬೋದು ಇಲ್ಲಿ ಅಂತಂದರೆ, ಮೊದಲಿಗೆ ತಿಳ್ಕೊಂಡ್ವಿ ಅಲ್ವಾ, ಪ್ರಾಕೃತದ ಸ್ಕಂದಕ ಅನ್ನೋ ಮೂಲದಿಂದ ನಮ್ಮ ಕಂದಪದ್ಯ ಹುಟ್ಟಿತು ಅಂತ.
ಇದ್ರ ಮೇಲೆ ನಮ್ಮ DS ಕರ್ಕಿಯವರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅದೇನು ಅಂದರೆ, ಕಂದಯ್ಯ ಅಥವಾ ಸ್ಕಂದಕ ಹೆಸರಲ್ಲಿರುವಂತಹ ಪದ್ಯ ಶುದ್ಧ ಕಂದ ಅಲ್ಲ. ಆ ಪದ್ಯದಲ್ಲಿರುವಂತಹ ಪ್ರತಿ ಅರ್ಧದಲ್ಲಿ 30 ಮಾತ್ರೆಗಳು ಮಾತ್ರ ಇರ್ತವೆ. ಆದರೆ ನಮ್ಮ ಕಂದ ಪದ್ಯದಲ್ಲಿ ಪ್ರತಿ ಅರ್ಧದಲ್ಲಿ 32 ಮಾತ್ರೆಗಳು ಬರ್ತವೆ. ಕಂದದ ಪ್ರತಿ ಅರ್ಧದ ಕೊನೆಯಲ್ಲಿ ಒಂದು ಗುರು ಸೇರಿ ಕಂದ ರೂಪುಗೊಳ್ಬೇಕು ಅಂತ ಹೇಳ್ತಾರೆ. ಯಾರು? DS ಕರ್ಕಿ ಅವರು. ಸ್ಕಂದಕದಲ್ಲಿ 30 ಮಾತ್ರೆಗಳು ಬರ್ತವೆ ಪೂರ್ವಾರ್ಧದಲ್ಲಿ. ಆದರೆ ನಮ್ಮ ಕನ್ನಡದ ಕಂದ ಪದ್ಯದಲ್ಲಿ 32 ಮಾತ್ರೆಗಳು ಬರ್ತವೆ. ಹಾಗೆ ಕೊನೆಯಲ್ಲಿ ಒಂದು ಗುರು ಬರಲೇಬೇಕು ಅಂತ ಹೇಳ್ತಾರೆ DS ಕರ್ಕಿ ಅವರು. ಹಾಗೆ ಬಂದಿದೆ ಅಲ್ವಾ, ಕೊನೆಯಲ್ಲಿ ಗುರು ಬಂದೇ ಇದೆ ನೋಡಿ ಒಂದ್ಸಲ. ನೆಲಕಿರಿವೆನೆಂದು ಬಗೆದರೆ ಆ ಪದ್ಯದಲ್ಲಿ ನೋಡಿ, ಪಾಳ್ ಪಾಳ್ ಅನ್ನೋದ್ರಲ್ಲಿ ಒಂದು ಗುರು ಬಂದಿದೆ ಅಲ್ವಾ. ಹಾಗೆ ವಾಳ್ದೆಪೆ ನೇ ನೇ ಅನ್ನೋದು ಸಹ ಒಂದು ಗುರು, ಕೊನೆಯಲ್ಲಿ ಗುರು ಬಂದಿದೆ ಅಲ್ವಾ. ಕರೆಕ್ಟಾಗಿದೆ ಅವ್ರು ಹೇಳಿರೋದು ಅಭಿಪ್ರಾಯ. ನೆಕ್ಸ್ಟ್ ಹರಿಹರ ಕವಿ ಕಂದಂಗಳ್ ಮೃತಲತಿಕ ಕಂದಂಗಳ್ ತನಿರಸದು ಅಂತ ಹೇಳಿದ್ರೆ, ತಿರುಮಲಾರ್ಯ ಕವಿ ಕಂದಂ ಕವಿ ಕೋಕಿಲ ಮಾಕಂದಂ ಕೋಮ ವಿಕಾಸೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸುರಂಗ ಕವಿ ಕಂದಂಗಳ್ ವಾಗ್ವನಿತೆಯ ಕಂದಂಗಳ್ ಅಂತ ಹೇಳ್ತಾರೆ. ಅಂದರೆ ವಾಗ್ವನಿತೆಯ ಕಂದಮ್ಮನೇ ಈ ಕಂದ ಪದ್ಯ ಅನ್ನೋದು ಈ ಮಾತಿನ ಅರ್ಥ. ಇನ್ನು ಯತಿ ಬಗ್ಗೆ ಮಾತಾಡಿದಂತಹ ಕವಿರಾಜ ಮಾರ್ಗ ಯತಿ ಎಂಬುದು ಉಸಿರುವ ತಾಣಂ ಅಂತ ಹೇಳಿದ್ರಲ್ವಾ, ಆ ಯತಿ ಅನ್ನೋದು ಈ ಕಂದ ಪದ್ಯಗಳಲ್ಲಿ ಪಾಲನೆ ಆಗ್ತವೆ ಅಂತ ಹೇಳ್ತಾರೆ. ಒಟ್ಟಾರೆ ಎಲ್ಲ ಅಂಶಗಳನ್ನು ಗಮನಿಸಿದಾಗ ನಮ್ಮ ಕನ್ನಡ ಕವಿಗಳಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಬಂಧ ಈ ಕಂದ ಪದ್ಯ ಅಂತ ಅನಿಸ್ತಿದೆ. ಹಾಗಿದ್ರೆ ಕಂದ ಪದ್ಯಗಳಲ್ಲಿ ರಚನೆಯಾಗಿರುವಂತಹ ಕೃತಿಗಳು ಯಾವ್ಯಾವುದು ನೋಡಬೇಕಲ್ವಾ? ಪೊನ್ನ ಕವಿ ಬರೆದಿರುವಂತಹ ಜಿನಾಕ್ಷರ ಮಾಲೆ, ರನ್ನ ಕವಿ ಬರೆದಿರುವಂತಹ ರನ್ನ ಕಂದ, ಚಾವುಂಡರಾಯ ಬರೆದಿರುವಂತಹ ಲೋಕೋಪಕಾರ, ಕಂತಿ ಬರೆದಿರುವಂತಹ ಕಂತಿ ಹಂಪನ ಸಮಸ್ಯೆಗಳು, ಬ್ರಹ್ಮಶಿವ ಬರೆದಿರುವಂತಹ ಸಮಯ ಪರೀಕ್ಷೆ ಹಾಗೂ ತ್ರೈಲೋಕ್ಯ ಚೂಡಾಮಣಿ, ಎರಡನೇ ನಾಗವರ್ಮ ಬರೆದಿರುವಂತಹ ಕಾವ್ಯಾವಲೋಕನ, ವಸ್ತುಕೋಶ, ಜಗದ್ಗಳ ಬರೆದಿರುವಂತಹ ಕರ್ನಾಟಕ ಕಲ್ಯಾಣಕಾರ್ಕ, ಆಚರಣ ಬರೆದಿರುವಂತಹ ಶ್ರೀಪಾದ ಶೀತಿ, ಕವಿ ಕಾಮ ಬರೆದಿರುವಂತಹ ಶೃಂಗಾರ ರತ್ನಾಕರ, ಬಂಧುವರ್ಮ ಬರೆದಿರುವಂತಹ ಜೀವ ಸಂಬೋಧನೆ, ಜನ್ನ ಬರೆದಿರುವಂತಹ ಯಶೋಧರ ಚರಿತೆ, ಮಲ್ಲಿಕಾರ್ಜುನ ಬರೆದಿರುವಂತಹ ಸೂಕ್ತಿ ಸುಧಾರಣವ, ಕೇಶಿರಾಜ ಬರೆದಿರುವಂತಹ ಶಬ್ದಮಣಿ ದರ್ಪಣ, ಒಂದನೇ ಮಂಗರಾಜ ಬರೆದಿರೋ ಖಗೇಂದ್ರಮಣಿ ದರ್ಪಣ, ಕಲ್ಯಾಣ ಕೀರ್ತಿ ಬರೆದಿರುವಂತಹ ಜಿನಸ್ತುತಿ, ಸಾಳ್ವ ಕವಿ ಬರೆದಿರುವಂತಹ ರಸರತ್ನಾಕರ, ರತ್ನಾಕರ ವರ್ಣಿ ಬರೆದಿರುವಂತಹ ತ್ರಿಲೋಕ ಶತಕ, ಹೀಗೆ ಇನ್ನೂ ಅನೇಕ ಕಂದ ಕೃತಿಗಳನ್ನ ನೋಡ್ಬೋದು. ಇವಿಷ್ಟು ಕಂದ ಪದ್ಯದಲ್ಲಿ ರಚನೆಯಾಗಿರುವಂತಹ ಕೃತಿಗಳು. ಇದನ್ನು ಹೊರತಾಗಿ ಇನ್ನೂ ಅನೇಕ ಕೃತಿಗಳು ಬರ್ತವೆ. ಅದನ್ನ ಯಾಕೆ ಇಲ್ಲಿ ಕೊಟ್ಟಿಲ್ಲ ಅಂತಂದರೆ ಅದರಲ್ಲಿ ಬೇರೆ ಪ್ರಕಾರಗಳು ಇರ್ತವಲ್ವ. ಕಂದ ಪದ್ಯದ ಜೊತೆಗೆ ವೃತ್ತಗಳಿರ್ಬೋದು ಅಥವಾ ವಚನಗಳಿರ್ಬೋದು ಅಥವಾ ಷಟ್ಪದಿಗಳು, ಇದನ್ನೆಲ್ಲ ಇರ್ತದಲ್ಲ, ಅದಕ್ಕೋಸ್ಕರ ಅದನ್ನು ಕೊಟ್ಟಿಲ್ಲ. ಎಕ್ಸಾಮಲ್ಲಿ ಕಂದ ಪದ್ಯದ ಕೃತಿಗಳು ಯಾವುದು ಅಂತ ಕೇಳಿದಾಗ ನಾವು ಈ ಕೃತಿಗಳನ್ನ ನೆನಪಲ್ಲಿ ಇಟ್ಕೊಬೋದು. ಓಕೆ ಸ್ನೇಹಿತರೆ, ಇವಿಷ್ಟು ಕಂದ ಪದ್ಯದ ಬಗ್ಗೆ ಇರುವಂತಹ ಸಂಪೂರ್ಣ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಷಟ್ಪದಿಯ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.